ಒಂದು ಮನೆ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಕೂಡ ಎಲ್ಲವೂ ಚೆನ್ನಾಗಿರಬೇಕು ಅನ್ನುವಂಥ ಮಹದಾಸೆ ಇದ್ದೇ ಇರುತ್ತೆ ಸ್ನೇಹಿತರೆ. ಅದರಲ್ಲೂ ಮನೆಯಲ್ಲಿ ಪ್ರಮುಖವಾಗಿ ನೆಮ್ಮದಿ, ಸುಖ, ಶಾಂತಿ ಇದೆಲ್ಲವೂ ಇದ್ದರೆ ಆ ಸಂಸಾರಕ್ಕೆ ಸ್ವರ್ಗಕ್ಕಿಂತ ಹೆಚ್ಚಿನದೇ ಆದಂಥ ಮಹತ್ವ ಇರತ್ತೆ. ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಎಲ್ಲರೂ ಖುಷಿಯಿಂದ ನೆಮ್ಮದಿಯಿಂದ ಇರಬೇಕು ಅಂತ ಬಯಸ್ತಾರೆ. ಅದರಲ್ಲೂ ಪ್ರಮುಖವಾಗಿ ಮನೆಯಲ್ಲಿ ಆರೋಗ್ಯದ ಜೊತೆಗೆ ಐಶ್ವರ್ಯವೂ ಕೂಡ ಇರಬೇಕು ಅನ್ನೋದು ಮಹದಾಸೆ. ಎಲ್ಲರೂ ಕಷ್ಟಪಟ್ಟು ದುಡಿತಾ ಇದ್ರೂ ಕೆಲವರ ಕೈಯಲ್ಲಿ ದುಡ್ಡು ಅನ್ನೋದು ನಿಲ್ತಾನೇ ಇರೋದಿಲ್ಲ. ಇನ್ನು ಕೆಲವರಿಗೆ ದುಡ್ಡು ಕೈಗೆ ಸೇರೋದೇ ಇಲ್ಲ. ದುಡ್ಡು ಹೇಗೆ ಬರುತ್ತೆ ಹಾಗೆ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ದುಡ್ಡಿನ ಮೌಲ್ಯ ಇಲ್ಲದವರಿಗೇನೆ ಹೆಚ್ಚಾಗಿ ಗೊತ್ತಿರತ್ತೆ. ಆ ಕಾರಣಕ್ಕಾಗಿಯೇ ಏನಾದರೂ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಐಶ್ವರ್ಯ ಇರಬೇಕು, ಆರೋಗ್ಯ ಇರಬೇಕು, ಸುಖ, ಶಾಂತಿ, ನೆಮ್ಮದಿ ಇರಬೇಕು ಅನ್ನುವಂಥದ್ದು ಎಲ್ಲರೂ ಅಂದ್ಕೊಂಡಿರುವಂಥದ್ದು. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ಒಂದು ರೀತಿಯಾಗಿ ದೈವ ಮಾರ್ಗವನ್ನು ಅನುಸರಿಸೋದ್ರ ಜೊತೆಗೆ ವಾಸ್ತು ಮಾರ್ಗವನ್ನು ಕೂಡ ಅನುಸರಿಸ್ತಾರೆ. ಇತ್ತೀಚಿನ ದಿನಗಳಲ್ಲಂತೂ ಈ ವಾಸ್ತುಗೆ ಹೆಚ್ಚಿನ ಮಹತ್ವ ಇದೆ. ವಾಸ್ತು ಪುರುಷನಿಗೆ ಹೆಚ್ಚಿನ ಮಹತ್ವ ಕೊಡಲಾಗತ್ತೆ. ಒಂದು ವಾಸ್ತು ಪ್ರಕಾರವಾಗಿ ಮನೆಯನ್ನು ಕಟ್ಟಿಸಿಕೊಂಡ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಬರೋದಿಲ್ಲ. ಆದರೆ ವಾಸ್ತು ಪ್ರಕಾರವಾಗಿ ಮನೆ ಇಲ್ಲ ಅಂತ ಹೇಳಿದರೆ ಸಾವಿರಾರು ಚಿಂತೆಗಳು, ಎಲ್ಲ ಕಾರ್ಯದಲ್ಲೂ ಅಡೆತಡೆಗಳು, ಎಲ್ಲದರಲ್ಲೂ ಹಿನ್ನಡೆ, ಬರೀ ನೋವು, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋದು, ಶಾಂತಿ ಇಲ್ಲದೆ ಇರೋದು ಈ ಥರ ನಡೀತಾ ಇರತ್ತೆ. ಹಾಗಾಗಿ ಕೆಲವೊಂದಷ್ಟು ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದಾಗತ್ತೆ ಅನ್ನೋದೊಂದು ಬಲವಾದ ನಂಬಿಕೆ ಇದೆ. ಅದರಂತೆ ಕುದುರೆಯ ಪೋಸ್ಟ್ ಇದನ್ನು ತುಂಬ ಜನ ಮನೆಯಲ್ಲಿ ಇಟ್ಕೊಳ್ತಾರೆ. ತುಂಬ ಜನಕ್ಕೆ ಇದನ್ನು ಎಲ್ಲಿ ಇಟ್ಕೋಬೇಕು, ಹೇಗೆ ಇಟ್ಕೋಬೇಕು, ಎಷ್ಟು ಕುದುರೆಗಳು ಇರಬೇಕು, ಕುದುರೆಗಳು ಓಡ್ತಾ ಇರಬೇಕಾ, ಎಷ್ಟು ಅಳತೆಯ ಪೋಸ್ಟರ್ ಇರಬೇಕು, ಇದ್ಯಾವುದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸ್ವಲ್ಪ ಯಾಮಾರಿದ್ರೂ ಇರಬೇಕಾದ ಜಾಗದಲ್ಲಿ ಇಲ್ಲದೆ ಬೇರೆ ಜಾಗದಲ್ಲಿ ಇದ್ದರೆ ದೊಡ್ಡ ರೀತಿಯಾದಂಥ ಹೊಡೆತ ನೀವು ಜೀವನದಲ್ಲಿ ಎದುರಿಸಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ಅಂತಂದರೆ ಸರ್ವನಾಶವಾಗಬೇಕಾಗತ್ತೆ. ಹಾಗಾದರೆ ಆ ಪೋಸ್ಟರ್ ಹೇಗಿರಬೇಕು, ಎಲ್ಲಿರಬೇಕು ಅನ್ನೋದಕ್ಕೆ ಮಾಹಿತಿ ಇಲ್ಲಿದೆ. ಓಡುತ್ತಿರುವ ಕುದುರೆಯ ಚಿತ್ರವನ್ನ ಈ ದಿಕ್ಕಿನಲ್ಲಿ ಹಾಕಬೇಡಿ, ಮನೆ ಸರ್ವನಾಶವಾಗತ್ತೆ. ಹಿಂದೂ ಧರ್ಮದಲ್ಲಿ ಸೂರ್ಯದೇವನು ಏಳು ಕುದುರೆಗಳು ಎಳೆಯುವ ರಥವನ್ನ ವಾಹನವಾಗಿ ಬಳಸ್ತಾನೆ. ಹಾಗಾಗಿ ಏಳು ಕುದುರೆಗಳು ಬಹಳ ಶುಭವಾಗಿದೆ. ಕುದುರೆಗಳು ಶಕ್ತಿ ಹಾಗೂ ಯಶಸ್ಸಿನ ಸೂಚಕವಾಗಿವೆ. ಹಾಗಾಗಿ ಈ ಚಿತ್ರಪಟಗಳು ವ್ಯಕ್ತಿಯ ಬದುಕಿನಲ್ಲಿ ಯಶಸ್ಸು ಹಾಗೂ ಚೈತನ್ಯವನ್ನ ತರಬಲ್ಲದು. ವಾಸ್ತುಶಾಸ್ತ್ರದ ಪ್ರಕಾರ ಈ ಚಿತ್ರಪಟ ಮನೆಯಲ್ಲಿರುವ ಎನರ್ಜಿಯನ್ನ ಸಮತೋಲವಾಗಿಡುತ್ತೆ. ಏಳು ಕುದುರೆಗಳು ಶಾಂತಿ, ಯಶಸ್ಸು ಮತ್ತು ಅಭಿವೃದ್ಧಿಯನ್ನ ತರುತ್ತೆ. ಆದ್ದರಿಂದ ಏಳು ಕುದುರೆಗಳ ಚಿತ್ರವನ್ನ ಮನೆಯಲ್ಲಿಡುವುದು ಕೆಲಸ ಕಾರ್ಯಗಳಲ್ಲಿ ನಮ್ಮ ಪ್ರಯತ್ನವನ್ನ ಹೆಚ್ಚಿಸುವುದಕ್ಕೆ ಸಹಾಯ ಮಾಡುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಧನಾತ್ಮಕ ಫಲಿತಾಂಶಗಳನ್ನ ನೀಡುತ್ತೆ. ಆದ್ರೆ ಈ ಏಳು ಕುದುರೆಗಳ ಚಿತ್ರಪಟವನ್ನ ತಪ್ಪಾದ ದಿಕ್ಕಿನಲ್ಲಿ ಹಾಕಿದ್ರೆ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ ಎದುರಿಸಬೇಕಾಗತ್ತೆ. ಬಿಳಿ ವರ್ಣದ ಏಳು ಕುದುರೆಗಳು ಮನೆಗೆ, ವ್ಯಾಪಾರದ ಸ್ಥಳದಲ್ಲಿ ಅಥವಾ ಕಚೇರಿಗಳಾತ್ಮಕ ಶಕ್ತಿಯನ್ನ ತಂದುಕೊಡುತ್ತೆ. ಹಾಗಾಗಿ ಈ ಫೋಟೋವನ್ನ ಹಾಕೋದ್ರಿಂದ ಸಕಾರಾತ್ಮಕ ಶಕ್ತಿ ಉಂಟಾಗತ್ತೆ. ಯಾವ ಸ್ಥಳದಲ್ಲಿ ಬಿಳಿ ವರ್ಣದ ಫೋಟೋವನ್ನ ಹಾಕ್ತಿರೋ ಆ ಸ್ಥಳದಲ್ಲಿ ಋಣಾತ್ಮಕ ಚಿಂತನೆಗಳು ದೂರವಾಗತ್ತೆ. ವ್ಯವಹಾರ ನಡೆಸುವ ಸ್ಥಳದಲ್ಲಿ ಬಿಳಿ ಬಣ್ಣದ ಓಡುತ್ತಿರುವಂತಹ ಏಳು ಕುದುರೆಯ ಫೋಟೋವನ್ನ ಹಾಕೋದ್ರಿಂದ ಮಾಲೀಕನಿಗೆ ಲಾಭವಾಗತ್ತೆ. ಆದ್ರೆ ಈ ಏಳು ಕುದುರೆಗಳ ಫೋಟೋವನ್ನ ಕೊಂಡುಕೊಳ್ಳುವಾಗ ಕೆಲವೊಂದು ವಿಷಯಗಳನ್ನ ಗಮನದಲ್ಲಿ ಇಟ್ಕೊಳ್ಳೇಬೇಕು. ನೀವು ತೆಗೆದುಕೊಳ್ಳುವ ಚಿತ್ರದಲ್ಲಿ ಕುದುರೆಗೆ ಲಗಾಮನ್ನ ಹಾಕಿರಬಾರದು ಹಾಗೂ ಅಶ್ವಗಳ ಮುಖದಲ್ಲಿ ಆಕ್ರೋಶವಿಲ್ಲದೆ ಮಂದಹಾಸವಿರುವ ಫೋಟೋವನ್ನ ಖರೀದಿ ಮಾಡಬೇಕು. ಕುದುರೆ ಫೋಟೋವನ್ನ ಗೋಡೆಯ ದಕ್ಷಿಣ ದಿಕ್ಕಿನಲ್ಲಿ ಹಾಕಬೇಕು. ಕುದುರೆಗಳ ಮುಖ ಉತ್ತರ ದಿಕ್ಕನ್ನ ನೋಡ್ತಾ ಇರಬೇಕು. ವ್ಯಾಪಾರ ಸ್ಥಳದಲ್ಲಿ ಹಾಕೋದಾದ್ರೆ ವ್ಯಾಪಾರ ಕ್ಷೇತ್ರದ ಮುಖ್ಯ ಗೋಡೆಯ ಮೇಲೆ ಹೊರಗಿನಿಂದ ಒಳಗೆ ಬರುವ ರೀತಿ ಕುದುರೆಯ ಫೋಟೋವನ್ನ ಹಾಕಬೇಕು. ಕುದುರೆಗಳ ಮುಖ ಅಲ್ಲಿಯೂ ಉತ್ತರ ದಿಕ್ಕನ್ನೇ ನೋಡ್ತಿರ್ಬೇಕು. ಮನೆಯಲ್ಲಿ ಈ ರೀತಿಯ ಚಿತ್ರಪಟವನ್ನ ಹಾಕೋದಿದ್ರೆ ವಾಸ್ತು ತಜ್ಞರ ಸಲಹೆಯನ್ನ ಕೇಳೋದು ಉತ್ತಮ. ಈ ಫೋಟೋವನ್ನ ಪೂರ್ವದ ಗೋಡೆಯ ಮೇಲೆ ಇಡೋದ್ರಿಂದ ವೃತ್ತಿ ಬೆಳವಣಿಗೆಯನ್ನ ಬಯಸ್ತಾ ಇರುವವರಿಗೆ ಒಳ್ಳೆಯದಾಗುತ್ತೆ. ಏಳು ಜಿಗಿಯುವ ಅದೃಷ್ಟದ ಕುದುರೆಯ ಫೋಟೋವನ್ನ ಇಡುವುದಕ್ಕೆ ಮನೆಯ ಹಾಲ್ ಸೂಕ್ತ ಸ್ಥಳವಾಗಿದೆ. ಕಿಟಕಿ ಮತ್ತು ಮುಖ್ಯದ್ವಾರದ ಬಳಿ ಇಡಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವ ಕೋಣೆ, ದೇವಸ್ಥಾನ, ಪೂಜಾ ಕೊಠಡಿ, ವಾಶ್ರೂಮ್ಗೆ ಎದುರಾಗಿರುವ ಯಾವುದೇ ಗೋಡೆಗಳ ಮೇಲೆ ಅಥವಾ ಅವುಗಳ ಬಾಗಿಲುಗಳ ಮೇಲೆ ಏಳು ಕುದುರೆಗಳ ಫೋಟೋವನ್ನ ಹಾಕೋದು ಒಳ್ಳೇದು ಅಲ್ಲ. ಯಾವುದೇ ಅಡೆತಡೆ ಇಲ್ಲದೆ ಓಡುವಂತಹ ಕುದುರೆಗಳನ್ನ ಚಿತ್ರಿಸಬೇಕು ಮತ್ತು ತೆರೆದ ನೆಲದ ಮೇಲೆ ಓಡುವಂತೆ ಚಿತ್ರಿಸಬೇಕು. ಕುದುರೆಗಳು ನೀರಿನ ಮೇಲೆ ಓಡುತ್ತಿರುವ ಚಿತ್ರ ಒಳ್ಳೆಯದಲ್ಲ. ಬೆಸ ಸಂಖ್ಯೆಯಲ್ಲಿ ಇರುವ ಕುದುರೆಯನ್ನ ಚಿತ್ರಿಸಿರುವ ಚಿತ್ರವನ್ನ ಆಯ್ಕೆ ಮಾಡುವುದು ಸೂಕ್ತವಾಗಿದೆ. ಕೆಂಪು ಹಿನ್ನೆಲೆ ಉಳ್ಳ ಏಳು ಕುದುರೆಗಳ ಚಿತ್ರಕಲೆ ಮಂಗಳ ಗ್ರಹದ ಪ್ರಭಾವವನ್ನು ಹೊಂದಿರುತ್ತದೆ. ಇದು ವ್ಯಕ್ತಿಯ ಸ್ವಭಾವವನ್ನ ಹೆಚ್ಚಿಸುವುದಕ್ಕೆ ಸಹಾಯ ಮಾಡುತ್ತೆ. ನೀಲಿ ಬಣ್ಣದಲ್ಲಿ ಚಿತ್ರಿಸಿದ ಏಳು ಕುದುರೆಗಳು ಶನಿ ಗ್ರಹವನ್ನ ಪ್ರತಿನಿಧಿಸುತ್ತದೆ. ಸಾಮರಸ್ಯ ಮತ್ತು ಶಾಂತಿಯನ್ನ ಆಹ್ವಾನಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಏಳು ಬಿಳಿ ಕುದುರೆಯ ವರ್ಣಚಿತ್ರವನ್ನ ಆಯ್ಕೆ ಮಾಡಬೇಕು. ಬಿಳಿ ಬಣ್ಣವು ಶಾಂತಿ ಮತ್ತು ಪರಿಶುದ್ಧತೆಯನ್ನ ಸೂಚಿಸುತ್ತದೆ. ಹಾಗೆಯೇ ಧನಾತ್ಮಕ ಭಾವನೆಗಳನ್ನ ಆಕರ್ಷಿಸಲು ಸಹಾಯ ಮಾಡುತ್ತೆ. ಉತ್ತರ ದಿಕ್ಕಿನಲ್ಲಿ ಕುದುರೆಯ ಫೋಟೋಗಳನ್ನ ಇಟ್ಟರೆ ಕೆರಿಯರ್ ಸೆಟ್ಲ್ ಆಗತ್ತೆ. ಉದ್ಯೋಗ ಸಮಸ್ಯೆಯನ್ನು ಎದುರಿಸ್ತಿರುವವರು, ಆರ್ಥಿಕ ಸಮಸ್ಯೆಯಲ್ಲಿರುವವರು ಕುದುರೆ ಚಿತ್ರಗಳನ್ನ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಇದರಿಂದ ಅದೃಷ್ಟವು ಒಲಿದು ಬರುತ್ತೆ. ಎರಡು ಜೋಡಿ ಕುದುರೆಯ ಫೋಟೋಗಳನ್ನ ಬೆಡ್ರೂಮ್ನಲ್ಲಿ ಇಟ್ಕೊಂಡ್ರೆ ದಂಪತಿಗಳ ನಡುವೆ ಕಲಹಗಳು ಇರುವುದಿಲ್ಲ ಮತ್ತು ಸಾಮರಸ್ಯದ ಜೀವನ ಇರುತ್ತೆ. ಏಳು ಕುದುರೆಗಳು ಅಕ್ಕಪಕ್ಕ ಓಡುತ್ತಿರುವ ಫೋಟೋವನ್ನ ಇಟ್ಟುಕೊಂಡ್ರೆ ತುಂಬಾ ಒಳ್ಳೆಯದು. ಇದರಿಂದ ಮನೆ ಮತ್ತು ಆಫೀಸ್ನಲ್ಲಿರುವ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಸಮಸ್ಯೆಗಳೆಲ್ಲ ಕಡಿಮೆ ಆಗತ್ತೆ. ಯಾವತ್ತೂ ಒಂದೇ ಕುದುರೆ ಓಡುವ ಫೋಟೋವನ್ನ ಹಾಕಲೇಬೇಡಿ, ಇದು ದುರಾದೃಷ್ಟವನ್ನ ತರುತ್ತದೆ. ಕುದುರೆಗಳ ಮೇಲೆ ಹಗ್ಗವಿರಬೇಕು, ಆದ್ರೆ ಆ ಏಳು ಕುದುರೆಗಳನ್ನ ಹಗ್ಗದಿಂದ ಬಂಧಿಸಿರುವ ಚಿತ್ರ ಇರಬಾರದು. ಇದು ಅಭಿವೃದ್ಧಿಯನ್ನ ತಡೆಯುತ್ತದೆ. ಪೇಂಟಿಂಗ್ನಲ್ಲಿ ಕುದುರೆಯ ಪೂರ್ತಿ ಚಿತ್ರ ಕಾಣುವಂತಿರಬೇಕು. ಕುದುರೆಗಳ ಮುಖದಲ್ಲಿ ಸಂತೋಷ, ಧೈರ್ಯ ಎದ್ದು ಕಾಣುವಂತೆ ಇರಬೇಕು. ಈ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.